ಸವದತ್ತಿಯಲ್ಲಿ ಇಂಟರ್ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಕಮಿಷನ್ ವತಿಯಿಂದ ತಾಲೂಕು ಆಸ್ಪತ್ರೆಗೆ ಹಣ್ಣುಗಳನ್ನು ವಿತರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಪಿಎಸ್ಐ ಲಕ್ಷ್ಮಣ್ ಗೋಡಿ ಮತ್ತು International Human Rights Commission President Mubakar Angadi ಹಾಗೆ ಸತ್ತರ್ ಖಾನ್, ಹ್ಯೂಮನ್ ರೈಟ್ಸ್ ಕಮಿಷನ್ ಸದಸ್ಯರಾದ ಶಿವಾನಂದ ಮಗಬಸವ, ನಿಯಾಜ್ ಅಮರಗಟ್ಟಿ, ಶಿವಕುಮಾರ್ ಹಡಪದ್, ಇಲಿಯಾಸ್ ಬೆಂಗಳೂರು, ಯಲ್ಲಪ್ಪ ಪೂಜಾರಿ, ವಿನೋದ್ ಹಾದಿಮನಿ, ಮಾರುತಿ ಪರ್ಸ್ನಾಯಕರ, ವಿಜಯ್ ಜಾಧವ್, ಹಸನ್ ಕಿತ್ತೂರ್, ಮಬುಲಿ ಜಂಗ್ಲಿ ನಾಯಕ್, ಮುಕ್ತಂ ಕಳ್ಳಿಮನಿ, ಬಸವರಾಜ್ ಬೋವಿ ಮುಂತಾದವರು ಸಹ ಮುಖಂಡರು ಭಾಗವಹಿಸಿದ್ದರು. ಜಿಲ್ಲಾ ವರದಿಗಾರರು ಅಸ್ಲಾಂ ನಿಪ್ಪಾಣಿ. ಕ್ಷಣ ಕ್ಷಣ ಸುದ್ದಿಗಾಗಿ ವೀಕ್ಷಿಸಿ ನಮ್ಮ RASHTRA DHWANI NEWS KANNADA.
ಒಬ್ಬ ಮನುಷ್ಯ ಅದಾನಂದ್ರೆ ಎಲ್ಲರೂ ಈಕ್ವಲ್, ಆಲ್ are equal, ಎಲ್ಲರಿಗೂ ಮಾನವ ಹಕ್ಕುಗಳು ಸಿಗಬೇಕನ್ನೋ ಕಾರಣಕ್ಕೆ ಒಟ್ಟು 30 ವಿಧಿಗಳು ಇರ್ತಾವೆ ಅದ್ರೊಳಗೆ. ಮೊದಲಿಗೆ 30 ಹಕ್ಕುಗಳನ್ನು ಒಳಗೊಂಡ ಒಂದು ಘೋಷಣೆ ಮಾಡ್ತಾರೆ. ಆ ಘೋಷಣೆದಿಂದ ಏನು ಹೇಳಿ ಮುಂದೆ ಬಂದಿದೆಲ್ಲ ಎಲ್ಲ ಜನರಿಗೆ ಸ್ವಲ್ಪ ಗೊತ್ತಾಗಿ ಜಾಗೃತಿಯಾಗಿ ಮುಂದೆ ಈಗ ಆಧುನಿಕ 21ನೇ ಶತಮಾನದಾಗ ಎಷ್ಟೋ ಜನರಿಗೆ ಗೊತ್ತೈತೆ ಮಾನವ ಹಕ್ಕುಗಳು ಅದಾವ ಅಂತ. ನಾವು ಎಲ್ಲೇ ಆದರೂ ನಮ್ಮ ಮಾನವ ಹಕ್ಕು ಅಂದ್ರೆ ಜೀವಿಸುವ ಹಕ್ಕು, ಯಾವ್ದಾದ್ರು ನಮ್ಮ ಪ್ರತಿಭಟನೆ ಅನ್ಯಾಯ ವಿರುದ್ಧ ಪ್ರತಿಭಟನೆ ಮಾಡೋ ಹಕ್ಕು, ಮತ್ತು ಯಾರಾದರೂ ನಮ್ಮನ್ನು ತಾರತಮ್ಯವಾಗಿ ನೋಡ್ತಾ ಇದ್ರೆ ಅದ್ರ ವಿರುದ್ಧ.
ಎಂದರೇನು? ಪ್ರತಿಯೊಬ್ಬ ಮಾನವನು ಮಾನವನಾಗಿರುವುದರಿಂದಲೇ ಪಡೆದಿರುವ ಸ್ವಾಭಾವಿಕ ಹಕ್ಕುಗಳು. ಈ ಹಕ್ಕುಗಳನ್ನು ಯಾರಿಂದಲೂ ಕಸಿದುಕೊಳ್ಳಲಾಗುವುದಿಲ್ಲ, ಯಾರೂ ಕಟ್ಟಿಹಾಕಲು ಸಾಧ್ಯವಿಲ್ಲ. ಇವು ನಮ್ಮ ಜನ್ಮಸಿದ್ಧ ಹಕ್ಕುಗಳು. ಜೀವನದ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಶಿಕ್ಷಣ ಪಡೆಯುವ ಹಕ್ಕು, ಭಯವಿಲ್ಲದೆ ಬದುಕುವ ಹಕ್ಕು, ಪುರುಷ ಮಹಿಳೆ ಸಮಾನತೆ, ಧರ್ಮ ಸ್ವಾತಂತ್ರ್ಯ, ಮತ, ಭಾಷೆ ಮತ್ತು ಸಂಸ್ಕೃತಿ ಪಾಲಿಸುವ ಹಕ್ಕು, ಇವೆಲ್ಲವೂ ಮಾನವ ಹಕ್ಕುಗಳ ಭಾಗ. ನಮ್ಮ ಸಂವಿಧಾನವು ಪ್ರತಿಯೊಬ್ಬ ನಾಗರಿಕನಿಗೂ ಈ ಹಕ್ಕುಗಳನ್ನು ಭದ್ರಪಡಿಸಿದೆ. ಸಂವಿಧಾನದಿಂದ ಸಿಕ್ಕಂಥ ಈ ಮಾನವ ಹಕ್ಕುಗಳು ನಮಗೆ ಯಾವಾಗಲೂ ಇದನ್ನು ಯಾರು ಕಸಿದುಕೊಳ್ಳೋಕ್ಕೂ ಆಗುದಿಲ್ಲ, ಇದನ್ನು ಏನು ಮಾಡ್ಲಿಕ್ಕೂ ಆಗೋದಿಲ್ಲ. ಆದರೆ ಹಕ್ಕುಗಳು ಇದ್ದಷ್ಟೇ ಕರ್ತವ್ಯಗಳು ಕೂಡ ನಮ್ಮ ಮೇಲೆ ಇವೆ.